ಬಹುಶಃ ಬಂಡವಾಳವನ್ನ ನಾವು ಕಾರ್ಮಿಕರು ಈ ಚಳುವಳಿಲಿರೋರು ಓದಿರೋದಕ್ಕಿಂತ ಹೆಚ್ಚಾಗಿ ಮಾಲೀಕರು ಚೆನ್ನಾಗಿ ಓದ್ಕೊಂಡಿದ್ದಾರೆ. ನಾವು ಇನೋವಾ ಕಾರಲ್ಲಿ ಕುತ್ಕೊಂಡು ಓಡಾಡ್ತೀವಿ, ಟೊಯೋಟಾ ಕಾರಲ್ಲಿ ಕುತ್ಕೊಂಡು ಓಡಾಡ್ತೀವಿ. ಬಹುಶಃ ಅನೇಕ ಜನಕ್ಕೆ ಗೊತ್ತಿಲ್ಲ, ಒಂದು ಕಾರನ್ನ ಇದೇ ಬೆಂಗಳೂರಿನಲ್ಲಿರ್ತಕ್ಕಂಥ ಟೊಯೋಟಾ ಫ್ಯಾಕ್ಟರಿಯಲ್ಲಿ ಲೈನ್ ಒಂದರಲ್ಲಿ ಐವತ್ಮೂರು ಸೆಕೆಂಡ್ಗೆ ಒಂದು ಕಾರ್ ಆಚೆ ಬರ್ತದೆ. ಒಂದು ನಿಮಿಷ ಅಂದ್ರೆ ಅರವತ್ತು ಸೆಕೆಂಡು, ಐವತ್ಮೂರು ಸೆಕೆಂಡ್ಗೆ ಒಂದು ಕಾರ್ ಆಚೆ ಬರ್ತದೆ. ಇನ್ನೊಂದು ಲೈನಲ್ಲಿ ನೂರ ಮೂವತ್ತೈದು ಸೆಕೆಂಡ್ಗೆ ಒಂದು ಕಾರ್ ಆಚೆ ಬರ್ತದೆ. ನೂರ ಮೂವತ್ತೈದು ಸೆಕೆಂಡ್ ಅಂದ್ರೆ ಎರಡೂವರೆ ನಿಮಿಷ, ಐವತ್ಮೂರು ಸೆಕೆಂಡ್ ಅಂದ್ರೆ ಒಂದು ನಿಮಿಷ. ಜಸ್ಟ್ ಇನ್ ಟೈಮ್ ಅನ್ನುವಂಥ ರೀತಿಯಾದಂಥ ಉತ್ಪಾದನಾ ಪ್ರಕ್ರಿಯೆಯನ್ನ ಬಹುಶಃ ನೀವು Capital ವಾಲ್ಯೂಮ್ ಒನ್ ಓದ್ತಾ ಇರುವಾಗ ಉತ್ಪಾದನಾ ಪ್ರಕ್ರಿಯೆ, ಶ್ರಮ ಪ್ರಕ್ರಿಯೆ, ಶ್ರಮಶಕ್ತಿ, ಈ ಎಲ್ಲ ಪದಗಳು ಬರ್ತದೆ. ಬಹುಶಃ ಜಗತ್ತಲ್ಲಿ ಯಾವುದೇ ಒಬ್ಬ ಮಾಲೀಕನು ಕೂಡ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಜಸ್ಟ್ ಇನ್ ಟೈಮ್ ಅನ್ನ ಮೊಟ್ಟ ಮೊದಲ ಬಾರಿಗೆ ತನ್ನ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಜಾರಿ ಮಾಡಿದ ಯಾರಪ್ಪ ಅಂದ್ರೆ ಟೊಯೋಟಾದವರು. ಜಸ್ಟ್ ಇನ್ ಟೈಮ್ ನಿಮ್ ಪ್ರಶ್ನೆ ಏನು? ಇಲ್ಲಿ ನಾ ಏನು ಗೈಡು ಮತ್ತೆ ಪ್ರವೇಶಿಕೆಗೆ ಮುನ್ನುಡಿಯನ್ನು ಬರೆಯುವಾಗ ಟಿ ಆರ್ ಸಿ ಅವರು ಒಂದು ಬರೆದಿದ್ದಾರೆ, ಮಾರ್ಕ್ಸ್ ಅಪ್ರಸ್ತುತ, ಇಲ್ಲಿರ್ತಕ್ಕಂಥ ಜಾತಿ ಅಪ್ರಸ್ತುತ ಅನ್ನೋದು ಎಷ್ಟು ಸರಿಯಲ್ವೋ, ಇಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ವಿಭಜಿತವಾಗಿರ್ತಕ್ಕಂಥ ಕಾರ್ಮಿಕ ವರ್ಗ ಕ್ರಾಂತಿ ಮಾಡ್ತದೆ ಅನ್ನುವಂಥ ನಂಬಿಕೆನೂ ಕೂಡ ಅಷ್ಟೇ ಅಪ್ರಸ್ತುತ ಅನ್ನುವಂಥ ರೀತಿಯಲ್ಲಿ ಅವ್ರು ಬರೆದಿದ್ದಾರೆ. ಆದ್ರೆ ನೀವು ಟೊಯೋಟಾ ಕಾರ್ಖಾನೆ ಒಳಗಡೆ ಹೋಗ್ಬಿಟ್ರೆ ಒಂದೇ ಕಾರ್ಖಾನೆ, ಅದಕ್ಕೆ ಆನ್ ಸೈಟ್ ಸಪ್ಲೈಯರ್ಸ್ ಅಂತಿದ್ದಾರೆ. ಆನ್ ಸೈಟ್ ಸಪ್ಲೈಯರ್ಸ್ ಅಂದ್ರೆ ಏನು? ಬಹುಶಃ ಇಲ್ಲಿ ನೀವು ಅಲ್ಲಿ ನೋಡುವಾಗ ಉತ್ಪಾದನಾ ಸಮಯ, ಕೆಲಸದ ಸಮಯ, ಚಲನೆಯ ಸಮಯ, ಚಲನೆಯ ಸಮಯ ಮತ್ತು ಉತ್ಪಾದನಾ ಸಮಯ ಎರಡನ್ನೂ ಸೇರಿಸಿದ್ರೆ ಟರ್ನ್ ಓವರ್ ಸಮಯ ಅಂತೆಲ್ಲ ನಾವು ಬಳಸಿದೀವಿ ಅಲ್ಲಿ, ಅದು ನೋಡ್ತೀವಿ. ಈ ಚಲನೆಯ ಸಮಯ ಮತ್ತೆ ಟರ್ನ್ ಓವರ್ ಸಮಯವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಟೊಯೋಟಾದವ್ರು ಕಂಡುಕೊಂಡಂತ ದಾರಿ ಏನಪ್ಪಾ ಅಂದ್ರೆ ಜಸ್ಟ್ ಇನ್ ಟೈಮ್ ಅನ್ನುವಂತ ಒಂದು ಪ್ರಕ್ರಿಯೆ. ಆ ಜಸ್ಟ್ ಇನ್ ಟೈಮ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ ಈ ಔಟ್ಸೋರ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಅಶೋಕ ಲೈಲ್ಯಾಂಡ್ನವರು ಈಗಲೂ ಕೂಡ ಟೊಯೋಟಾದವ್ರನ್ನ ಮೀರ್ಸ್ಲಿಕ್ಕೆ ಆಗ್ತಿಲ್ಲ. ಅಶೋಕ ಲೈಲ್ಯಾಂಡ್ನವ್ರದ್ದು ಕಾರ್ ಬಂದಿದ್ಯಾ? ಬಂದಿದ್ಯಾ? ಬಂದಿಲ್ಲ. ಬಸ್ ಇದೆ, ಟ್ರಕ್ ಇದೆ ಅಲ್ವಾ, ಲಾರಿ ಇದೆ. ಈ ಅಶೋಕ ಲೈಲ್ಯಾಂಡ್ ಹೊಸೂರಲ್ಲಿದೆ ಫ್ಯಾಕ್ಟ್ರಿ, ಅತ್ತಿ ಬೆಲೆ ಹತ್ರ ಒಂದು ಫ್ಯಾಕ್ಟ್ರಿ ಇದೆ, ಅಲ್ಲಿ ನಮ್ಮ ಯೂನಿಯನ್ ಇದೆ. ನಾನು ಅದಕ್ಕೆ ಅಡ್ವೈಸರ್. ಆ ಮಾಲೀಕ ನಾನು ನೋಡೋಕ್ಕೂ ರೆಡಿ ಇಲ್ಲ, ನನ್ನ ಮಖ ನೋಡೋಕ್ಕೂ ರೆಡಿ ಇಲ್ಲ ನನ್ನ ಅವನು ನನ್ನ ಹತ್ರ ಇವತ್ತವರೆಗೂ ಮಾತಾಡಿಲ್ಲ. ಹದಿನೈದು ವರ್ಷದಿಂದ ನಮ್ಮ ಹತ್ರ ಫ್ಯಾಕ್ಟ್ರಿ ಇದೆ. ಅದು ಅಂದ್ರೆ ಫ್ಯಾಕ್ಟ್ರಿ ಇದೆ ಅಂದ್ರೆ ಆ ಯೂನಿಯನ್ ಇದೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಟ್ಟಿದೆ ನೋಡಿ, ನಟ್ಟನ್ನು ಗ್ರೂ ಮಾಡ್ತಾರೆ. ನೀವೇನ್ ಬಸ್ಗೆ ಲಾರಿಗೆ ಒಂದು ಬಾನೆಟ್ ಅನ್ನ ಹಾಕ್ತೀರಿ, ಆ ಬಾನೆಟ್ಗೆ ನಾಲ್ಕು ಆ ನಟ್ಟುಗಳು ಬೇಕಾಗ್ತದೆ. ಒಂದು ನಟ್ಟನ್ನ ಗ್ರೂ ಮಾಡ್ಲಿಕ್ಕೆ ಅವನಿಗೆ ಕೊಡುವಂತ ಕಾಸ್ಟ್ ಎಷ್ಟಪ್ಪ ಅಂದ್ರೆ, ಯಾರು ನಟ್ ಬೇಕು ಅನ್ನುವಂಥವನು ಹತ್ತು ರೂಪಾಯಿ. ಇಡೀ ನಾಲ್ಕು ನಟ್ಟಿಗೆ ನಲ್ವತ್ತು ರೂಪಾಯಿ ಅಷ್ಟೇ ಅವನಿಗೆ ಸಿಗೋದು ಆ ಮಾಲೀಕನಿಗೆ, ಗುಜರಾತ್ನ ಮಾಲೀಕ. ಆ ನಟ್ಗಳನ್ನ ನಾಲ್ಕು ನಟ್ಗಳನ್ನ ನಲ್ವತ್ತು ರೂಪಾಯಿ ಇಸ್ಕೊಂಡು ಅವನು ಆ ರಾ ಮೆಟೀರಿಯಲ್ ಕೊಟ್ಟಿರ್ತಾನ ಅವನು. ಆ ನಾಲ್ಕು ನಟ್ಗಳನ್ನ ಗ್ರೂ ಮಾಡಿ ಅವನು ಚೆನ್ನೈ ಕಳಿಸ್ತಾನೆ. ಚೆನ್ನೈನಲ್ಲಿ ಬಾನೆಟ್ಗೆ ಅದು ಫಿಕ್ಸ್ ಆಗುತ್ತೆ. ಅದ್ ಫಿಕ್ಸ್ ಮಾಡೋದು ಮನುಷ್ಯರಲ್ಲ, ರೋಬೋಟ್ಗಳು. ಅದ್ ನೋಡೋದಿಲ್ಲ ಗ್ರೂ ಆಗಿದೆಯಾ ಇಲ್ವಾ ಅಂತ ಕರೆಕ್ಟಾಗಿ, ಸುಮ್ಮನೆ ಫಿಕ್ಸ್ ಮಾಡುತ್ತಷ್ಟೇ.
ಆ ಬಾನೆಟ್ ಅಶೋಕ ಲೇಲ್ಯಾಂಡ್ ಬರುತ್ತೆ ಚೆನ್ನೈಯಿಂದ ಹೊಸೂರಿಗೆ. ಹೊಸೂರಿನಲ್ಲಿ ಬಸ್ಗೆ ಲಾರಿಗೆ ಈ ಬಾನೆಟ್ ಅನ್ನು ಫಿಕ್ಸ್ ಮಾಡ್ತದೆ. ಆ ಬಾನೆಟ್ ಅನ್ನು ಫಿಕ್ಸ್ ಮಾಡೋದು ಕೂಡ ರೋಬೋನೆ, ಮನುಷ್ಯರಲ್ಲ. ಹಾಗಾಗಿ ಅದು ಕೂಡ ನೋಡೋದಿಲ್ಲ ಗ್ರೂ ಸರಿ ಇದೆಯಾ ಇಲ್ವಾ ಅಂತ. ಆ ಫಿಕ್ಸ್ ಮಾಡಿದ್ಮೇಲೆ ಆ ನಟ್ಟಿಂದ ಆಚೆ ಬರ್ಬೇಕಲ್ಲ, ಸ್ಟೇರೋ ಅದೋ ಇದೋ ಏನೋ ಬರ್ಬೇಕಲ್ಲ, ಸ್ಟೇರಿಂಗ್ ಅದು ಇದೆಲ್ಲ. ಇದು ನೀವು ಏನ್ ಹೇಳ್ತೀರ ಅದಕ್ಕೆ, ಗಾಡಿ ಓಡಿಸೋರು ಗೊತ್ತಿರೋ, ನಾನು ಗಾಡಿ ಓಡಿಸಲ್ಲ, ಗೇರ್ ಇದೆಲ್ಲ ಬರುತ್ತಲ್ಲ, ಆ ಗೇರ್ ಒಳಗಡೆ ಹೋಗಲ್ಲ, ಇಡೀ ಪ್ರೊಡಕ್ಷನ್ ನಿಂತು ಹೋಗ್ಬಿಡ್ತದೆ. ಇಡೀ ಪ್ರೊಡಕ್ಷನ್ ನಿಂತು ಹೋಗ್ಬಿಟ್ರೆ ಈ ನಲ್ವತ್ತು ರೂಪಾಯಿ ಇಸ್ಕೊಂಡು ಈ ನಟ್ಟುಗಳನ್ನು ಕೊಟ್ಟಿದ್ನಲ್ಲ ಪಾಪ ಈ ಮಾಲೀಕ, ನಾನೇ ದೊಡ್ಡ ಮಾಲೀಕ ಅಂತ ಯೂನಿಯನ್ ಒಪ್ಪಲ್ಲ ಅಂತ ಹೇಳೋದು. ಅರೆ ಯೂನಿಯನ್ ಇದೆ ಈಗ ನಮ್ ಜೊತೆ ಅಗ್ರಿಮೆಂಟ್ ಮಾಡ್ತಿದ್ದಾನೆ. ಆ ನಲ್ವತ್ತು ರೂಪಾಯಿನ ಮಾಲೀಕ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕು ಯಾರಿಗೆ? ಆ ಬಾನೆಟ್ ತಯಾರು ಮಾಡೋರ್ಗೆ. ಹಾಗಾಗಿ ಅವನೇನ್ ಕೇಳ್ತಾನೆ, ನಾವು ಸಿ ಐ ಟಿ ಹತ್ರ ಮಾತಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲಪ್ಪ, ನೀನ್ ಎಚ್ ಆರ್ ಮ್ಯಾನೇಜರ್ ಹೋಗಿ ಮಾತಾಡು, ಇವ್ರಿಗೆ ಝೀರೋ ಡಿಫೆಕ್ಟ್ ಪ್ರಾಡಕ್ಟ್ ಕೊಡಕ್ಕೆ ಹೇಳು. ಝೀರೋ ಡಿಫೆಕ್ಟ್ ಪ್ರಾಡಕ್ಟ್ ಕೊಡ್ತೀನಿ ಅಂತ ನೀವು ಒಪ್ಕೊಂಡ್ರೆ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಕೊಡ್ತೀನಿ, ಇಲ್ಲ ಅಂದ್ರೆ ಕೊಡಲ್ಲ. ಇಷ್ಟು ಮಾಡ್ಬಿಡಿ ಸಾಕು. ಯಾಕೆಂದ್ರೆ ಒಂದು ಸಣ್ಣ ಡಿಫೆಕ್ಟ್ ಬಂದರೂ ಕೂಡ ನನಗೆ ನಾಲ್ಕು ಸಾವಿರ ರೂಪಾಯಿ ಕೊಡಬೇಕು, ನನಗೆ ಬರ್ತಿದ್ದು ನಲ್ವತ್ತು ರೂಪಾಯಿ ಅಷ್ಟೇ. ನೋಡಿ ಹೇಗೆ ಶಿಸ್ತಿಗೆ ಕಾರ್ಮಿಕರನ್ನ ಒಳಪಡಿಸುವಂತ ಅನಿವಾರ್ಯತೆ ಈ ಉತ್ಪಾದನಾ ಪ್ರಕ್ರಿಯೆನಲ್ಲಿದೆ. ಸೊ ಈ ಉತ್ಪಾದನಾ ಪ್ರಕ್ರಿಯೆಯನ್ನ ತಾತ್ವಿಕವಾಗಿ ಅಥವಾ ತಾರ್ಕಿಕವಾಗಿ ಅಥವಾ ವೈಜ್ಞಾನಿಕವಾಗಿ ನಮ್ಗೆ ಕಟ್ಕೊಡುವಂತ ಕೆಲಸವನ್ನ ಇದ್ರಲ್ಲಿ ಮಾಡಿದ್ದಾರೆ. ಇದೇ ಜಿಗಣಿಯಲ್ಲಿ ಒಂದು ಟೆಕ್ಸ್ಟೈಲ್ ಮೆಷಿನ್ ಇದೆ, ಮೆಷಿನ್ ಅನ್ನು ತಯಾರು ಮಾಡುವಂತ ಕಾರ್ಖಾನೆ ಇದೆ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಯೂನಿಯನ್ ಸಿ ಐ ಟು ಆಗ್ಲಿಕ್ಕೆ ಬಿಟ್ಟಿಲ್ಲ ಅವರು. ಅದು ಆ ಯೂನಿಯನ್ ಬಿಡಿ, ಪೀಣ್ಯದಲ್ಲಿ ಒಂದು ಯೂನಿಯನ್ ಇತ್ತು ಫ್ಯಾಕ್ಟ್ರಿಯಲ್ಲಿ, ಯೂನಿಯನ್ ಮಾಡ್ಬಿಟ್ಟು ವರ್ಕರ್ಸ್ ಯೂನಿಯನ್ ಮಾಡಿದ್ಮೇಲೆ ನಾವು ಯೂನಿಯನ್ ಮಾಡಿದೀವಿ ಅಂತ ಒಂದು ಲೆಟರ್ ನೋಟಿಸ್ ಕಳಿಸ್ತೀವಿ. ಆ ನೋಟಿಸ್ ಕಳಿಸಿದ ತಕ್ಷಣ ಏನಾಯ್ತು, ಅಲ್ಲಿ ಎಚ್ ಆರ್ ಮ್ಯಾನೇಜರು ಇಂಡಿಯಾದವರೆಲ್ಲ ಒಪ್ಕೊಂಡಿದ್ರು, ಓ ಆಯ್ತು ಯೂನಿಯನ್ ಹೊಡ್ಕೊಂಡ್ಬಿಡೋಣ, ಏನ್ ಬೇರೆ ಏನ್ ಮಾಡೋಕ್ಕಾಗಲ್ಲ, ಇನ್ ಗಲಾಟೆ ಗಲಾಟೆ ಮಾಡ್ತಾರೆ, ಪ್ರೊಡಕ್ಷನ್ ನಿಂತೋಗ್ಬಿಡುತ್ತೆ ಅಂತ. ಅವನು ಯಾರೋ ಪಾಪ ಮಾಲೀಕ ಬಂದ ಫಾರಿನಿಂದ, ಅವನಿಗೆ ಲೆಟರ್ ಕೊಟ್ಟರು, ಇಂಗ್ಲೀಷಲ್ಲಿದೆ ನೀವು ಓದ್ಕೊಳ್ಳಿ ಸರ್. ಲೆಟರ್ ನೋಡಿದ ತಕ್ಷಣ ಹೇಳ್ದ, what is this Bolshevik union in my factory, I will never. ಇದೇ ಮಾತು ಹೇಳೋದು. ಅವನು ಪಾಪ ಎಚ್ ಆರ್ ಮ್ಯಾನೇಜರ್ ಎದುರ್ಕೊಂಬಿಟ್ಟ, ಸರ್ ನಮ್ಮ ಮಾಲೀಕ ಯಾಕೋ ಬೋಲ್ಶೆವಿಕ್ ಯೂನಿಯನ್ ಒಪ್ಪಲ್ಲ ಅಂತಾನೆ ಸರ್, ನಾವ್ ಹೇಳಿದ್ವಿ ಬೋಲ್ಶೆವಿಕ್ ಅಲ್ಲ ಸರ್, ಅದು ಸಿ ಐ ಟಿ ಯೂನಿಯನ್ ಅಂತ ಅಂತ. ಯಾವ ಅವನು ಬಂದು ವರ್ಕರ್ಸ್ ಕೇಳಿದಾನೆ, ಯೋ ನೀವು ಉಮೇಶ್ ಹತ್ರ ಕೇಳ್ಕೊಂಡ್ ಬಂದ್ರಯ್ಯ, ಪ್ರತಾಪ್ ಹತ್ರ ಕೇಳ್ಕೊಂಡ್ ಬಂದ್ರಯ್ಯ, ಅವನೇನೋ ಬೋಲ್ಶೆವಿಕ್ ಬೋಲ್ಶೆವಿಕ್ ಅಂತ ಅವನೇ, ನಂಗೆ ಅರ್ಥ ಆಗ್ತಾ ಇಲ್ಲ ಅದೇನ್ ಬೋಲ್ಶೆವಿಕ್ ಅಂತಾನೆ ಅಂತ, ನಿಮ್ ಸಿ ಐ ಟಿ ಯೂನಿಯನ್ ಅದೇನ್ ಬೋಲ್ಶೆವಿಕ್ ಯೂನಿಯನ್ ಕೇಳ್ಕೊಂಬ. ಈ ಹುಡುಗರು ಇವನ್ಗೇನಾಯ್ತು ಬೋಳ್ಸ್ಕೊಳ್ಳೋದು, ಇನ್ನೊಂದ್ ಮಗ ಯಾಕೋ ಬೋಳ್ಸ್ಕೊಳ್ಳೋದು ಬೋಳ್ಸ್ಕೊಳ್ಳೋದು ಅಂತಾನೆ ಅಂತ ಈ ಹುಡುಗರು ಮಾತು. ಸಂಜೆ ಆಫೀಸಿಗೆ ಬಂದು ಪ್ರತಾಪನ್ ಕೇಳೋದು, Comrade ನಮ್ದು ಬೋಲ್ಶೆವಿಕ್ ಯೂನಿಯನ್ ಅಂತ, ಹೌದಾ? ಅವನಿಗೆ ಕುಡ್ಲು ಸುತ್ತಿಗೆ ನೋಡಿದ ತಕ್ಷಣ ಅವನಿಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಅಯ್ಯೋ ಈ ಫ್ಯಾಕ್ಟ್ರಿಯಲ್ಲಿ ನಾನೇನೋ ಯೂನಿಯನ್ ಒಪ್ಕೊಂಡ್ಬಿಟ್ರೆ ಕ್ರಾಂತಿ ಆಗೋಗ್ಬಿಡುತ್ತೆ ನಾಳೆ ಅನ್ಕೊಂಡವನು. ಯೂನಿಯನ್ ಪ್ರಾರಂಭ ಮಾಡಿ ನೂರು ವರ್ಷ ಆಗೋಯ್ತು ನಾವಾಗಲೇ ಈ ದೇಶದಲ್ಲಿ ಸಂಘಟಿತ ಯೂನಿಯನ್ಗಳನ್ನ, ಆಯ್ತಾ, ಇನ್ನು ಕ್ರಾಂತಿ ಮಾಡಕ್ ಹೋಗ್ತಾ ಇದೀವಿ ನಾವು. ಸೊ ಈ ರೀತಿಯಾದಂತ ತಿಳುವಳಿಕೆ ನಮ್ಮ ಕಾರ್ಮಿಕರಿಗಿಂತ ಹೆಚ್ಚಾಗಿ, ನಾವು ಕಾರ್ಮಿಕ ಕಾರ್ಯಕರ್ತರಿಗಿಂತ ಹೆಚ್ಚಾಗಿ ಮಾಲೀಕರಿಗಿದೆ. ಅವ್ರು ಕ್ಲಿಯರ್ ಆಗಿ ಕಾಣಿಸ್ತದೆ. ಅವ್ರು ಹೇಳಿದ್ರು ಇಲ್ಲ sir C I T U ಅದು ಇದು ಅಂತ ಏನೋ ಹೇಳಕ್ ಟ್ರೈ ಮಾಡೋರೆ. ಏ ಸಿ ಐ ಟಿ ಗೊತ್ತು, C P M C P M believes in Bolshevism, ನಮಗ್ ಬೇಕಾಗಿಲ್ಲ. ಕೊನೆಗೆ ಅವ್ನು ಏನ್ ಬೋಲ್ಶೆವಿಸಮ್ ಅಂದ್ರು ಕೊನೆಗೆ ಇವ್ರು ಹೇಳೋರೆ, ಸರ್ ನೀವು ಬೋಲ್ಶೆವಿಸಮ್ ಗೆಲ್ಸವಿಸಮ್ ಅಂದ್ರೆ ನೀವು ಮುಚ್ಕೊಂಡು ಹೋಗ್ಬೇಕಷ್ಟೇ ಫ್ಯಾಕ್ಟ್ರಿನ, ಇಲ್ಲ ಆಗಲ್ಲ, ಆ ವರ್ಕರ್ಸ್ ಬಿಡಲ್ಲ. ಕೊನೆಗೆ ಅವನು ಯೂನಿಯನ್ ಒಪ್ಕೊಂಡ. ಯೂನಿಯನ್ ಇದೆ ಈಗ, ಈಗಲೂ ಅಗ್ರಿಮೆಂಟ್ ಆಗ್ತದೆ, ಅನೇಕ ಜನ ಕಾರ್ಯಕರ್ತರು ಇದ್ದಾರೆ, ನಮ್ಮ ನಾಯಕರು ಇದ್ದಾರೆ ಅದರಲ್ಲಿ. ಅಂದ್ರೆ ಈ ರೀತಿಯಾದಂತ ಬಹುಶಃ ಬಂಡವಾಳವನ್ನ ನಾವು ಕಾರ್ಮಿಕರು ಈ ಚಳುವಳಿಯಲ್ಲಿರೋರು ಓದಿರೋದಕ್ಕಿಂತ ಹೆಚ್ಚಾಗಿ ಮಾಲೀಕರು ಚೆನ್ನಾಗಿ ಓದ್ಕೊಂಡಿದ್ದಾರೆ ಈ ಕೃತಿಯನ್ನ, ನಾವು ಓದ್ಕೊಳಕ್ ಆಗಿಲ್ಲ. ಸೊ ಆ ನಿಟ್ಟಿನಲ್ಲಿ ಇದು ಕನ್ನಡಕ್ಕೆ ತಂದಂತ ನಮ್ಮ ಕ್ರಿಯಾ ಮಾಧ್ಯಮ ಮತ್ತೆ ನಮ್ಮ ಜನ ಏನು ನಮ್ಮ ನವಕರ್ನಾಟಕ ಇದೆ, ಬಹುಶಃ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಅದು ಅತ್ಯಂತ ಐತಿಹಾಸಿಕವಾದಂಥ ಕೊಡುಗೆಯನ್ನ ಕರ್ನಾಟಕದ ಚಳುವಳಿ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.